ಅದು ಅಚ್ಚುಕಟ್ಟು ಭಾಗದ ಕೊನೆಯ ಗ್ರಾಮ. ಆ ಗ್ರಾಮದಲ್ಲಿ ಬಹುತೇಕ ರೈತರು ಕಬ್ಬು ಬೆಳೆಯುತ್ತಾರೆ. ಆದರೆ ಭೀಕರ ಬರ ಹಾಗೂ ನಾಲೆಗೆ ನೀರು ಹರಿಯದ ಹಿನ್ನೆಲೆಯಲ್ಲಿ ಕಬ್ಬು ಸಂಪೂರ್ಣವಾಗಿ ಒಣಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಗ್ರಾಮ ಅಂತೀರಾ? ಇಲ್ಲಿದೆ ನೋಡಿ.
ಮಳೆ ಇಲ್ಲದೆ ಸಂಪೂರ್ಣವಾಗಿ ಒಣಗಿ ಹೋದ ಕಬ್ಬು, ಬೆಳೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ರೈತರು, ಸೂಕ್ತ ಪರಿಹಾರಕ್ಕೆ ನೊಂದ ರೈತರ ಆಗ್ರಹ. ನೀರಿಲ್ಲದೆ ಒಣಗಿ ನಿಂತಿರುವ ಕಬ್ಬು ಬೆಳೆ ಕಳೆದುಕೊಂಡು ಕಂಗಾಲಾಗಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಹೊಸಕೊಳೆನಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮದ ಬಹುತೇಕ ರೈತರು ಕಬ್ಬು ಬೆಳೆಯುತ್ತಾರೆ. ಇದಕ್ಕೆ ಕಾರಣ ಗ್ರಾಮದ ಪಕ್ಕದಲ್ಲೇ ಇರುವ ಶಾಮನೂರು ಶುಗರ್ ಫ್ಯಾಕ್ಟರಿ. ಹಾಗಾಗಿ ರೈತರು ಕಬ್ಬು ಬೆಳೆದು ಇದೇ ಫ್ಯಾಕ್ಟರಿಗೆ ಕಬ್ಬು ನೀಡುತ್ತಾರೆ. ಆದರೆ ಇದೀಗ ಭೀಕರ ಬರದಿಂದಾಗಿ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದಿದ್ದು, ನೀರಿಲ್ಲದೆ ಕಬ್ಬು ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಸಾಲ ಸೋಲ ಮಾಡಿ ಬೆಳೆದ ಕಬ್ಬು ಒಣಗಿ ನಿಂತಿದ್ದು, ಬೆಳೆ ಕಳೆದುಕೊಂಡ ರೈತರು ಕಂಗಾಲಾಗಿದ್ದಾರೆ.
ಕಬ್ಬು ನೋಡಿರಿ, ಈಗ ಭದ್ರ ನೀರು ಎತ್ತರೂ ಕೂಡ ನಮ್ಗೆ ಹಳ್ಳಕ್ಕೆ ನೀರು ಬಂದಿಲ್ಲ. ಏನು ಈಗ 4 ಸತಿ ನೀರು ಎತ್ತಿದ್ರು ತಿಂಗ್ಳಿಗೆ 10 ದಿನ 12 ದಿನ ಅಂತೇಳಿ 14 ದಿನ ಅಂತೇಳಿ ರೊಟೇಷನ್ ಮಾಡಿ ಮಾಡಿದರು. ಈಗೀಗ 4 ರೊಟೇಷನ್ ಮಾಡಿದ್ರು ಕೂಡ ಒಂದು ಹನಿ ನೀರು ನಮಗೆ ಸಿಕ್ಕಿಲ್ಲ. ಈಗ ಹೊಲಕ್ಕೂ ಬಂದಿಲ್ಲ, ಹಳ್ಳಕ್ಕೂ ಬಂದಿಲ್ಲ. ಈಗ ನಾವೀಗ 3 ಎಕರೆ ಕಬ್ಬು ಐತಿದು. ಈಗ ಇವತ್ತಿಗೆ 6 ತಿಂಗಳಾದ್ರೂ ನೀರಿಲ್ಲ ಅದಕ್ಕೆ. ಇಲ್ಲಿ ತನಕ ಆದ್ರೂ ನೀರಿಲ್ಲ, ಈಗೂ ಮಳೆ ಬಂದಿಲ್ಲ.
ಸರ್, ನಮ್ಮ davanagere taluk, davanagere ಜಿಲ್ಲೆ, ಹೊಸಕೊಳೆನಹಳ್ಳಿ ಅಂತೇಳಿ. ಇಲ್ಲಿ ಹೊಸಕೊಳೆನಹಳ್ಳಿ ವ್ಯಾಪ್ತಿ ನಮ್ಮದು ಭದ್ರಾ ಅಚ್ಚುಕಟ್ಟು ಲಾಸ್ಟು ಎಂಡದು. ನಾವು ಹೋದ ಸರಿ ಕಾಡಾ ಮೀಟಿಂಗ್ ಆದಾಗ ನಾವು ತಿಂಗ್ಳಿಗೆ ನೀರು ಕೊಡ್ತೇವೆ, ನೀರು ಬಿಡಿಸ್ತೀವಿ, ನೀರು ಮಾಡ್ತೇವೆ ಅಂತ ಅವೈಜ್ಞಾನಿಕವಾದ ಒಂದು ವರದಿ ಒಪ್ಪಿಸಿ ರೈತರನ್ನೆಲ್ಲ ದಿಕ್ಕು ತಪ್ಪಿಸೋ ಒಂದು ವ್ಯವಸ್ಥೆ ಈ ಕಾಡಾ ಮೀಟಿಂಗ್ ಐತಲ್ಲ, ಅದು ವ್ಯವಸ್ಥೆ ಮಾಡ್ತು. ಅದೇ ನಾವು ನೀರು ಕೊಡಲ್ಲ ರೀ, ನಾವು ನಿಮ್ಮ ನಂಬಿಕೆ ಬೇಡ್ರಿ, ನಮ್ಗೆ ಆಗೋದಿಲ್ಲ ಅಂದ್ರೆ ನಾವು ಎಷ್ಟೊಂದು ಪರಿಸ್ಥಿತಿ ನಮಗೆ ಬರೋದಿಲ್ಲದು. ಈಗ ಹಾಕಿರೋ ಬಂಡವಾಳ ನೋವಾತು, ನೆಕ್ಸ್ಟ್ ಬೆಳೆಗೆ ಮತ್ತೆ ನಾವು ಹಾಕ್ಬೇಕಂದ್ರೆ ಮತ್ತೆ ನಮಗೆ ಬೆಳೆದು ದುಡ್ಡು ಇಲ್ಲ. ಈ ಸರ್ಕಾರ ನೋಡ್ರಿ, ಈಗ 4 ಸರಿ ನೀರು ಬಿಡತ್ತೆ. 4 ಸರಿ ನೀರು ಬಿಟ್ರೆ ನಮಗೆ ಅಟ್ಲೀಸ್ಟ್ ಒಂದು ಸರಿ ನೀರು ಬಂದಿಲ್ಲ. ನೀರು ಸರಿ ಒಂದು ಸರಿ ನೀರು ಬಂದರೆ ಕೊಳೆ ಬಾವಿ ಕೂಡ ನಿಂಪ್ರಾಕದ್ವು, ತೋಟ ಉಳಿತದ್ವು, ಕಬ್ಬು ಉಳಿತದ್ವು.
ಹೊಸಕೊಳೆನಹಳ್ಳಿ ಗ್ರಾಮ ಭದ್ರಾ ಅಚ್ಚುಕಟ್ಟು ಭಾಗದ ಕೊನೆಯ ಗ್ರಾಮವಾಗಿದ್ದು, ಜಲಾಶಯದಿಂದ 4 ಬಾರಿ ನಾಲೆಗೆ ನೀರು ಹರಿಸಿದರೂ ನೀರು ಮಾತ್ರ ಈ ಗ್ರಾಮಕ್ಕೆ ತಲುಪಿಲ್ಲ. ಒಂದು ವೇಳೆ ನೀರು ಈ ಭಾಗಕ್ಕೆ ತಲುಪಿದ್ದರೆ ಕಬ್ಬು ಬೆಳೆಯಾದರೂ ಉಳಿಯುತ್ತಿತ್ತು. ಆದರೆ ಇದೀಗ ನೀರಿಲ್ಲದೆ ಕಬ್ಬು ಬೆಳೆ ಸಂಪೂರ್ಣವಾಗಿ ಒಣಗಿ ಹೋಗಿದ್ದು, ಬೆಳೆ ಕಳೆದುಕೊಂಡ ರೈತರು ಆತ್ಮಹತ್ಯೆ ಒಂದೇ ದಾರಿ ಎಂದು ಹೇಳುತ್ತಿದ್ದಾರೆ.
ಪರಿಸ್ಥಿತಿ ಅಂದರೆ ರಾಜ್ಯದಲ್ಲಿ ಭಯಂಕರ ಬರಗಾಲ ಪರಿಸ್ಥಿತಿ ಇರುವುದರಿಂದ ಈ ಸುಮಾರು ನಮ್ಮ ಹೊಸಕೊಳನಹಳ್ಳಿ ಗ್ರಾಮದಲ್ಲಿ ಒಂದು 500ರಿಂದ 600 ಎಕರೆ ಕಬ್ಬು ಜಳ ಜಳ ಒಣಗಿ ಹೋಗಿಬಿಟ್ಟತ್ ಸರ್. ಅದರಿಂದ ಸ್ವಲ್ಪ ತೊಂದರೆ ಭಾಳ ಆಗ್ತಿದೆ ನಮಗೆ. ಚಾನಲ್ ನೀರು ಬರ್ತಾಯಿಲ್ಲ, ಹಳ್ಳಕ್ಕೂ ನೀರಿಲ್ಲ, ಬೋರ್ವೆಲ್ಲು ಇಲ್ಲ. ಹಂಗಾಗಿ ತುಂಬ ಸಮಸ್ಯೆ ಆಗಿಬಿಟ್ಟಿದೆ. ಮುಂದೆ ಏನನ್ನೋ ಪರಿಸ್ಥಿತಿನೂ ಗೊತ್ತಾಗ್ತಾಯಿಲ್ಲ ನಮಗೆ. ಆದ್ದರಿಂದ ಯಾವ ಅಧಿಕಾರಿಗಳು ನಮ್ಮ ಗಮನಕ್ಕೆ ಯಾರೂ ಬರ್ತಾಯಿಲ್ಲ. ಏನು ಮಾಡ್ಬೇಕು ಅನ್ನೋದೇ ತಿಳಿತಾ ಇಲ್ಲ. ಎಕರೆಗೆ ಒಂದು 50ರಿಂದ 60 ಸಾವಿರ ರೂಪಾಯಿ ಲಾಸ್ನಾಗೆ ಆಗ್ಬಿಟ್ಟತಿ. ಏನು ಮಾಡೋದು, ವಿಷ ಕೂಡ ಪರಿಸ್ಥಿತಿ ಸರ್ ನಮಗೆ. ಏನು ಮಾಡೋಕು ಅನ್ನೋದೇ ತಿಳಿವಲ್ದಾಗೈತೆ.
ಜನಪ್ರತಿನಿಧಿಯಾದವರು ಒಂದು ಬಾರಿಯೂ ಗ್ರಾಮಕ್ಕೆ ಭೇಟಿ ನೀಡಿಲ್ಲ. ಅಷ್ಟೇ ಅಲ್ಲದೆ ಬೆಳೆ ಕಳೆದುಕೊಂಡ ರೈತರ ಸಂಕಷ್ಟ ಆಲಿಸುವ ಕೆಲಸ ಮಾಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಇನ್ನಾದರೂ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಬೆಳೆ ಕಳೆದುಕೊಂಡ ರೈತರ ಸಂಕಷ್ಟಕ್ಕೆ ಸ್ಪಂದಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.